ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮಧರ್ಮಸ್ಯ ತದಾತ್ಮಾನಾಂ ಸೃಜಾಮ್ಯಹಂ. ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ. ಭಾರತೀಯ ಸನಾತನಿ ಹಿಂದೂ ಧರ್ಮದ ಎಲ್ಲ ಸಹೃದಯ ಬಂಧುಗಳಿಗೆ ಆಧ್ಯಾತ್ಮ ಚಿಂತನಾ ರಹಸ್ಯ ಸರಣಿಗೆ ಸ್ವಾಗತ. ಹೀಗೆ ಇದೆಲ್ಲವೂ ಒಂದು ಶರೀರ ಪ್ರಯಾಣಿಸುವಂತ ಕ್ರಿಯೆಯ ಕಥೆಗಳು, ತತ್ವಗಳು. ಸೃಷ್ಟಿಯ ಆದಿಯಲ್ಲಿದ್ದಂಥ ವಸ್ತುಗಳೇ ಇವತ್ತು ಇರುವಂಥದ್ದಿಲ್ಲ. ಅದು ಹೈಡ್ರಾ, ಅಮೀಬಾ ಅನ್ನುವಂಥ ಏಕಕೋಶ ಜೀವಿಯಿಂದ ಬಹುಕೋಶ ಜೀವಿಗಳಾಗಿ ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿಗಳನ್ನು ದಾಟಿ ಎಂಬತ್ನಾಲ್ಕನೇ ಲಕ್ಷಕ್ಕೆ ಮನುಷ್ಯ ಮಾನವ ಅಂತ ಆಗ್ತಾನೆ. ಈ ಡಾರ್ವಿನ್ನ ವಿಕಾಸವಾದದಲ್ಲಿ ಮಿಸ್ಸಿಂಗ್ ಲಿಂಕ್ ಅಂತ ಒಂದುಂಟು. ಅಂತೇಳಿದ್ರೆ ಮಂಗನಿಂದ ಮಾನವ ಹೇಗೆ ಆದ? ಪ್ರತಿಯೊಂದು ಪ್ರಾಣಿಗಳು ನಾಲ್ಕು ಕಾಲಿನಿಂದ ನಡೆಯುತ್ತದೆ. ಅದು ಮಂಗನ ಸ್ಥಿತಿಗೆ ಬಂದಾಗ ಮಂಗ ಎರಡು ಕಾಲಲ್ಲಿ ನಡೆಯಲಿಕ್ಕೆ, ಮಂಗ, ಚಿಂಪಾಂಜಿ, ಗೋರಿಲ್ಲ ಇದೆಲ್ಲ ಎರಡು ಕಾಲಿನಿಂದ ನಡೆಯಲಿಕ್ಕೆ ಪ್ರಾರಂಭಿಸಿದೆ. ಹಾಗೆಯೇ ಕರಡಿ. ಯಾವಾಗ ಈ ಪ್ರಾಣಿಗಳು ಎರಡು ಕಾಲಿನಲ್ಲಿ ನಡೆಯಲಿಕ್ಕೆ ಪ್ರಾರಂಭಿಸಿದವು, ಯಾವಾಗ ಅದು ಎರಡು ಕಾಲನ್ನು ಕೆಳಗೆ ಬಿಟ್ಟು ಎರಡು ಕೈಗಳನ್ನು ಮೇಲೆ ಎತ್ತಿ ನಿಂತು, ಆಗ ಆ ಲಿಂಗದ ಊರ್ಧ್ವ ರೇತಸ್ಸು ದಕ್ಷಿಣದಿಂದ ಉತ್ತರಕ್ಕೆ ಏಳು ಚಕ್ರಗಳಲ್ಲಿ ಹರಿತದೆ. ಇಲ್ಲಿಯವರೆಗೆ ಪ್ರಾಣಿಗಳಾಗಿ ನಾಲ್ಕು ಕಾಲಲ್ಲಿ ನಡೆಯುವಾಗ ಅದರ ಲಿಂಗದ ಊರ್ಧ್ವ ರೇತಸ್ಸು ಬರೇ ಮೂಲಾಧಾರ ಚಕ್ರದಿಂದ ಮಾತ್ರ ಹರಿತದೆ. ಹೀಗೆ ಆ ನಾಲ್ಕು ಕಾಲಿನಿಂದ ಎರಡು ಕಾಲಿಗೆ ಬಂದಾಗ ಏಳು ಚಕ್ರಗಳಲ್ಲಿ ವಿದ್ಯುತ್ಕಾಂತೀಯ ತರಂಗ ಹರಿದಾಗ ಪ್ರಾಣಿಯ ಹಾಗೆ ಇದ್ದಂಥ ಮನುಷ್ಯನು ಮಾನವನಾದ, ಮನುಷ್ಯನಾದ. ಒಳಗಿರುವಂತಹ ತತ್ವ ಹೊರಗೆ ವ್ಯಕ್ತಗೊಳ್ಳಿಕ್ಕೆ ಪ್ರಾರಂಭ ಆಯಿತು. ಇದನ್ನೆಲ್ಲವನ್ನು ನಮಗೆ ದಶಾವತಾರದ ಕಥೆಯಲ್ಲಿ ತಿಳಿಸ್ತಾರೆ. ಇನ್ನು ಬುದ್ಧನ ಸ್ಥಿತಿಯಲ್ಲಿ ನಿಂತು, ಧ್ಯಾನದ ಸ್ಥಿತಿಯಲ್ಲಿ ನಿಂತು, ಸಮಾಧಿ ಸ್ಥಿತಿಯಲ್ಲಿ ನಿಂತ ನಂತರ ಎಚ್ಚರಗೊಂಡಾಗ ಇಲ್ಲಿ ಹೊರಗೆ ಒಳಗೆ ದೇವರನ್ನುವುದು ಯಾವುದು ಇಲ್ಲ, ನಾನು ಮಾತ್ರ ಇರುವುದು ಅನ್ನುವಂಥ ಆ ಜ್ಞಾನ ನಮಗೆ ಬರ್ತದೆ. ಆದರೂ ಎಚ್ಚರದಲ್ಲಿರುವಂಥ ಈ ಶರೀರ ಏನುಂಟು ಇದು ನವರಸಗಳಿಂದ ಕಾರ್ಯಾಚರಿಸ್ತಾ ಉಂಟು. ಹಾಗೆ ಇದರಲ್ಲಿ ಒಂದು ರಸ ಪ್ರತಿಯೊಬ್ಬನಲ್ಲಿಯೂ ಸಹ ಡಾಮಿನೇಟ್ ಮಾಡ್ತದೆ. ಹೀಗೆ ಆ ಒಂದೊಂದು ರಸಗಳಲ್ಲಿ ನಿಲ್ಲುವುದು ಹೇಗೆ, ಆ ಒಂದೊಂದು ರಸಗಳಲ್ಲಿ ನಿಂತಾಗ ನಮ್ಮಲ್ಲಿ ಈ ನವನಾಥರ ಯಾವ ಯಾವ ತತ್ವಗಳನ್ನು ನಮ್ಮೊಳಗೆ ಜಾಗೃತಗೊಳಿಸಿಕೊಳ್ಬಹುದು. ಬೌದ್ಧಾವತಾರದಿಂದ ನಾಲ್ನೂರು ವರ್ಷಗಳ ಕಾಲ ಇವತ್ತಿಗೂ ಅದು ಇದೆ. ಹಾಗಂತ ನಾಲ್ನೂರು ವರ್ಷಗಳ ಕಾಲ ಈ ಬೌದ್ಧಾವತಾರ ಇಲ್ಲಿ ತುಂಬಾ ಉಚ್ಚರಾಯ ಸ್ಥಿತಿಯಲ್ಲಿತ್ತು. ಎಲ್ಲರೂ ದೇಹಭಾವ ಬಿಟ್ಟಂತಹ ಸ್ಥಿತಿಯಲ್ಲಿ ನಿಂತರು. ಯಾಕಂತ ಹೇಳಿದ್ರೆ ಮುಂದಿನ ಅವತಾರ ಕಲ್ಕಿ ಅವತಾರ. ಈ ಕಲ್ಕಿ ಅವತಾರ ಬರಬೇಕಿದ್ರೆ ಪ್ರತಿಯೊಬ್ಬರೂ ಬೌದ್ಧಾವತಾರದಲ್ಲಿ ನಿಲ್ಬೇಕಿತ್ತು. ಅದಕ್ಕೋಸ್ಕರ ಆ ಬೌದ್ಧಾವತಾರದಲ್ಲಿ ನಿಲ್ಲುವಂತಹ ಸ್ಥಿತಿಯನ್ನು ಪ್ರಕೃತಿಯೇ ನಿರ್ಮಿಸಿ, ಈಗ ಆ ಬೌದ್ಧಾವತಾರದಿಂದ ಮುಂದೆ ನಾಥಪಂಥದವರು ಬಂದ ನಂತರ ಅಲ್ಲಿಂದ ಇಲ್ಲಿಯವರೆಗೆ ಆ ಕಲ್ಕಿ ಅವತಾರ ಹೇಳಿದ್ರೆ ಎಂಥದ್ದು, ಆ ಕಲ್ಕಿ ಅವತಾರದಲ್ಲಿ ಕಲ್ಕಿ ವೈಕುಂಠಕ್ಕೆ ಹೋಗುವುದು ಹೇಗೆ, ಹೀಗೆ ಇಂಥ ಒಂದು ಕ್ರಿಯೆ ನಮ್ಮಲ್ಲಿ ಘಟಿಸ್ಲಿಕ್ಕೆ ಜರಗ್ಲಿಕ್ಕೋಸ್ಕರ ನಮಗಿಲ್ಲಿ ದೈವಗಳು, ಭೂತಗಳು, ನಾಗಗಳು ಅನ್ನುವಂಥ ಆರಾಧನಾ ಪದ್ಧತಿಗಳೆಲ್ಲ ಬಂತು. ಯಾಕಂತ ಹೇಳಿದ್ರೆ ಕಲ್ಕಿ ವೈಕುಂಠಕ್ಕೆ ಹೋದ ನಂತರ ಇಲ್ಲಿ ಯಾವುದು ಉಳಿಯಿತು, ಆ ಉಳಿದದ್ದು ಅದು ಪರದಲ್ಲಿರುವುದು, ಇಹದಲ್ಲೆಲ್ಲ. ಈ ಪರದಲ್ಲಿರುವಂತಹ ವಸ್ತುಗಳನ್ನು ನಮ್ಮದೇ ಶರೀರದಲ್ಲಿ ಧರಿಸಿ ನಾವು ದರ್ಶನ, ಈ ದರ್ಶನದ ಮುಖಾಂತರ ಎಲ್ಲವನ್ನು ನೋಡುವಂತಂದ್ರೆ ಪರದಲ್ಲಿ ಏನಿದೆ ಅದನ್ನು ನೋಡುವಂತ ಒಂದು ಸ್ಥಿತಿಯನ್ನು ಜಾಗೃತಗೊಳಿಸುವಂತ ಒಂದು ವಿದ್ಯೆ, ಒಂದು ಜ್ಞಾನ ನಮಗೆ ನಾಥಪಂಥದ ಯೋಗಿಗಳಿಂದ ಸಿಕ್ಕಿದ್ದು. ಇಂತಹ ಯೋಗದ ಆ ತತ್ವ ಏನುಂಟು ಇವತ್ತು ನಾವು ನಮ್ಮ ಮನೆಯಲ್ಲಿರುವಂತ ಕಲ್ಲುಟ್ಟಿ, ಪಂಜುರ್ಲಿ ಅಥವಾ ಯಾವುದೇ ರಾಜನ್ ದೈವಗಳಿರ್ಬೋದು, ಯಾವುದೇ ದೈವ ಇರ್ಬೋದು, ಆ ದೈವವನ್ನು ಮನಸಾರೆ ನಾವು ನಂಬಿದ್ರೆ, ಇಲ್ಲಿ ಯಾಕಂದ್ರೆ ನಂಬಲಿಕ್ಕೆ ಮಾತ್ರ ಇರೋದಿಲ್ಲ, ಯಾಕಂದ್ರೆ ಆ ವಸ್ತುಗಳೆಲ್ಲ ಇಲ್ಲಿ ಇದೆ, ಇನ್ನು ಅದನ್ನು ಸೃಷ್ಟಿ ಮಾಡ್ಲಿಕ್ಕೆ ಏನಿಲ್ಲ, ಎಲ್ಲವೂ ಇಲ್ಲಿ ಇದೆ, ಅದನ್ನು ನಂಬಲಿಕ್ಕೆ ಮಾತ್ರ ಇರುವುದು. ಅದನ್ನು ನಂಬಿದ್ರೆ ಆಗ ಅದು ನಮ್ಮೊಳಗೆ ಜಾಗೃತಗೊಂಡಂತಹ ಸ್ಥಿತಿಯನ್ನು ಎಚ್ಚರದ ಮನಸ್ಸಿನಲ್ಲಿಯೂ ನಾವು ಅನುಭವಿಸಲಿಕ್ಕೆ ಸಾಧ್ಯ ಉಂಟು. ಯಾಕೆ ಇದು ಯಾವುದು ಎರಡು ಕಣ್ಣಿನಿಂದ, ಅಂದ್ರೆ ಚಂದ್ರ ಮತ್ತೆ ಸೂರ್ಯ ಅನ್ನುವಂತ ಎರಡು ಕಣ್ಣಿನಿಂದ ನೋಡುವುದಲ್ಲ. ಚಂದ್ರ ಅಂತ ಹೇಳಿದ್ರೆ ಮನಸ್ಸಿನಿಂದ ನೋಡುದು, ಭಾವದಿಂದ ನೋಡುದು. ಇನ್ನೊಂದು ಸೂರ್ಯ ಅಂತ ಹೇಳಿದ್ರೆ ಬೆಳಕಿನಲ್ಲಿ ನೋಡುದು. ಇದಲ್ಲ, ಇದು ಅಂತರ್ದೃಷ್ಟಿಯಿಂದ ನೋಡುದು, ಮೂರನೆಯ ಕಣ್ಣಿನಿಂದ ನೋಡುದು, ಅಗ್ನಿ ತತ್ವದಿಂದ ನೋಡುದು. ಇಂಥ ಆ ಅಗ್ನಿ ತತ್ವ ಯಾವುದಿದೆ ಅದಕ್ಕೆ ಪರ್ವತರಾಜನ ಮಗಳು ಪಾರ್ವತಿ. ಇನ್ನು ಈ ಪರ್ವತರಾಜನ ಮಗಳು ಪಾರ್ವತಿ ಅಂತ ಹುಟ್ಟಬೇಕಿದ್ರೆ ಅದಕ್ಕಿಂತ ಮೊದಲು ಸತಿ ದಕ್ಷ ಯಜ್ಞದಲ್ಲಿ ದಹನ ಆಗ್ಬೇಕು, ಅಂದ್ರೆ ದೇಹಭಾವ ಹೋಗ್ಬೇಕು ಅಂತ ಯಜ್ಞ ಕುಂಡದಿಂದ ಬರೇ ಒಂದು ಲಿಂಗ ಶರೀರ ಮಾತ್ರ ಮೇಲೆ ಬರಬೇಕು. ಇನ್ನು ಈ ಸ್ಥಿತಿಯಲ್ಲಿ ಒಬ್ಬ ಯೋಗಿ ಕುಳಿತ್ರೆ ದೇಹಭಾವ ಇಲ್ಲದೆ ಇರುವಂತಹ ಸ್ಥಿತಿಯಲ್ಲಿ ದಕ್ಷಿಣದಿಂದ ಉತ್ತರಕ್ಕೆ ಹರಿಯುವಂತಹ ವಿದ್ಯುತ್ ಕಾಂತಿಯ ತರಂಗ ರುದ್ರ ಅನ್ನುವಂಥ ಸ್ಥಿತಿಯಲ್ಲಿ ರೋಧಿಸ್ತಾ ಮೇಲೆ ಹೋಗುವುದನ್ನು ಯೋಗಿ ಅನುಭವಿಸ್ತಾನೆ. ಆ ರೋದನವೇ ಒಂದು ಓಂಕಾರವನ್ನು ಹದಿನಾರು ತುಂಡು ಮಾಡುವಂತ ತತ್ವ, ಸ್ವರದ ಕತೆ. ಅದು ಆ ಇ ಉ ಎ I O ಔ ಅಂ ಅನ್ನುವಂತ ಹಾಗೆ ಶಬ್ದ ಮಾಡ್ತಾ ರೋಧಿಸ್ತಾ ಮೇಲೆ ಹೋಗ್ತದೆ. ಹೀಗೆ ಮೇಲೆ ಹೋಗುವಾಗ ವಿಷ್ಣು ಚಕ್ರವನ್ನು ಬಿಟ್ಟು ಶಕ್ತಿಯ ದೇಹವನ್ನು ಐವತ್ತ ಒಂದು ತುಂಡು ಮಾಡಿದ. ಹೀಗೆ ಈ ಐವತ್ತ ಒಂದು ಶಕ್ತಿಪೀಠಗಳ ಬಗ್ಗೆ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಅದಲ್ಲದೆ ಈಗ ಇಲ್ಲಿ ಮೂಲಾಧಾರದಿಂದ ವಿಶುದ್ಧಿ ಚಕ್ರ ತನಕ ನಲವತ್ತೆಂಟು ದಳಗಳಿದೆ. ಹಾಗೆ ಲಂ ವಂ ರಂ ಯಂ ಹಂ ಅಂತೇಳಿ ಪುನಃ ಐದು ಅಕ್ಷರಗಳಿದೆ. ಒಟ್ಟಿಗೆ ಇಲ್ಲಿ ಐವತ್ತ ಮೂರು ಶಕ್ತಿಪೀಠಗಳಾಯ್ತು. ಹಾಗಾದ್ರೆ ಇಲ್ಲಿರುವುದು ಐವತ್ತೊಂದೇ ಶಕ್ತಿಪೀಠ. ಆಗ ಉಳಿದ ಎರಡು ಶಕ್ತಿಪೀಠ ಯಾವುದು ಕೇಳಿದ್ರೆ ಅದು ಶಂಕರಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟಂತ ಒಂದು ಕೊಲ್ಲೂರು, ಇನ್ನೊಂದು ಮೈಸೂರಿನ ಚಾಮುಂಡಿ ಬೆಟ್ಟ. ಹೀಗೆ ಒಟ್ಟು ಐವತ್ತ ಮೂರು ಶಕ್ತಿಪೀಠಗಳು. ಇದು ಎಲ್ಲವೂ ನಮ್ಮ ಒಳಗೆ ಇದೆ ಅಂತೇಳಿ ಯೋಗಿ ದೇಹಭಾವ ಬಿಟ್ಟ ನಂತರ ಏನಾಯಿತು? ಚಕ್ರಗಳ ದಳದಲ್ಲಿ ಐವತ್ತ ಮೂರು ಶಕ್ತಿಪೀಠಗಳಲ್ಲಿ ನಿಂತ. ಪ್ರತಿಯೊಂದು ಶಕ್ತಿಗೂ ಶಿವ ಬೇರೆ ಇರ್ತಾನೆ ಅಥವಾ ಭೈರವ ಬೇರೆ ಇರ್ತಾನೆ. ಹೀಗೆ ಆ ಎಲ್ಲ ಭೈರವರು, ಆ ಎಲ್ಲ ಶಿವನ ತತ್ವಗಳು ಆಯಾಯ ಚಕ್ರದ ದಳದಿಂದ ಈಗ ಇಲ್ಲಿ ಕಾರ್ಯಾಚರಿಸ್ತಾ ಇರ್ತದೆ. ಇದನ್ನು ಹಿಡಿಯಲಿಕ್ಕೆ ಇರುವುದು, ಇದನ್ನು ನಾವು ನೋಡ್ಲಿಕ್ಕೆ ಇರುವುದು, ಅನುಭವಿಸ್ಲಿಕ್ಕೆ ಮಾತ್ರ ಇರುವುದು. ಇನ್ನು ಎಲ್ಲರೂ ಇಲ್ಲಿ ಮೋಕ್ಷವನ್ನು ತೆಗೆದುಕೊಂಡು ವೈಕುಂಠಕ್ಕೆ ಹೋದ್ರೂ ಪರಶುರಾಮ ಸೃಷ್ಟಿಯಲ್ಲಿರುವಂತ ನಾವು ಅಂತ ವೈಕುಂಠಕ್ಕೆ ಹೋಗುವಂತ ಕತೆ ಇಲ್ಲ. ಯಾಕಂದ್ರೆ ನಮಗೆ ವೈಕುಂಠ ಎಲ್ಲ ಇಲ್ಲೇ ನಮ್ಮ ಒಳಗೆ. ನಮ್ಮ ಕತೆ ಏನಿದ್ರು ಹದಿನಾರು ಎಲೆ ಬಡಿಸುವುದು, ಹಾಗೆಯೇ ಸತ್ತ ವ್ಯಕ್ತಿಯನ್ನು ಹದಿನಾರರೊಟ್ಟಿಗೆ ಸೇರಿಸುವುದು, ಇನ್ನದು ಹದಿನೇಳಾಗುವಾಗ ಭೂತ ಅಂತ ಆಗ್ತದೆ. ಇಂಥ ಭೂತ ಮುಂದೆ ದೈವವಾಗಿ ಆರಾಧನೆಯನ್ನು ಪಡ್ಕೊಳ್ತದೆ. ಹೀಗೆ ನಾವೆಲ್ಲರೂ ಇಲ್ಲಿ ಚಿರಂಜೀವಿಗಳೇ. ಇನ್ನು ಯಾವ ಯಾವ ಸ್ಥಿತಿಯಲ್ಲಿ ನಮ್ಮ ಚಿರಂಜೀವತ್ವ ನಿಂತಿದೆ ಆ ಸ್ಥಿತಿಯಲ್ಲಿ ಅದಕ್ಕೆ ಸಪ್ತ ಚಿರಂಜೀವಿಗಳು, ಹಾಗೆಯೇ ಧ್ರುವ ಮತ್ತೆ ಮಾರ್ಕಾಂಡೇಯ ಅನ್ನುವಂಥ ತತ್ವದ ಹೆಸರುಗಳು, ಇದೆಲ್ಲವೂ ನಮ್ಮೊಳಗಿದೆ. ಆ ಚಿರಂಜೀವಿ ತತ್ವವನ್ನು ಎಲ್ಲರೂ ತಮ್ಮೊಳಗೆ ಜಾಗೃತಗೊಳಿಸಿಕೊಳ್ಬೇಕು. ದೇಹ ಭಾವ ಬಿಟ್ಟು ನಿಲ್ಲುವಂಥ ಕಲೆಯನ್ನು ಕಲಿಯಬೇಕು, ಅಂತಹ ಧ್ಯಾನದ ಸ್ಥಿತಿಯನ್ನು ಅಭ್ಯಾಸಿಸಬೇಕು. ಇಲ್ಲದಿದ್ರೆ ನಾವು ಬರೇ ಭ್ರಮೆಯ ಹಿಂದೆ ಓಡುವಂಥ ಕೆಲಸವೇ ಆಗ್ತದೆ. ಇಲ್ಲಿಯವರೆಗೆ ಎರಡು ಸಾವಿರ ವರ್ಷಗಳ ಕಾಲದಿಂದ ಯಾವಾಗ ಇಂಗ್ಲೆಂಡಿನಲ್ಲೆಲ್ಲ ಔದ್ಯೋಗಿಕ ಕ್ರಾಂತಿ ಅಂತ ಪ್ರಾರಂಭ ಆಯಿತು, ಅಲ್ಲಿಂದ ಇಲ್ಲಿಯವರೆಗೆ ಭ್ರಮೆ ಹಿಂದೆ ಓಡಿದ್ದು ನಾವು, ವಾಸ್ತವವನ್ನು ಬಿಡ್ತಾ ಬಂದೆವು. ಇತ್ತೀಚೆಗೆ ಒಂದು ನೂರು ನೂರ ಇಪ್ಪತ್ತೈದು ವರ್ಷಗಳಲ್ಲಂತೂ ಒಳಗೆ ನಿಲ್ಲಿಕ್ಕೆ ಸಾಧ್ಯವೇ ಇಲ್ಲ, ಹೊರಗೆ ಬರಲೇಬೇಕು, ದೇಹ ಭಾವದಲ್ಲೇ ನಿಲ್ಬೇಕನ್ನುವಂಥ ಸ್ಥಿತಿ ನಿರ್ಮಾಣ ಆಗಿದೆ. ಹಾಗಂತೇಳಿ ದೇಹ ಭಾವದವರಿಗೆ, ದೇಹ ಭಾವದಲ್ಲಿ ಬದುಕುವವರಿಗೆ ದೈವದ ನಂಬಿಕೆ ಇದ್ರೆ, ದೈವವನ್ನು ದೇವರನ್ನು ಶಕ್ತಿಗಳನ್ನು ನಂಬಿದ್ರೆ, ಅವರು ತಮ್ಮೊಳಗೆ ಆ ಭಾವುಕತೆಯನ್ನು ಜಾಗೃತಗೊಳಿಸಿದ್ರೆ ಆ ದೈವವನ್ನು ಕಾಣಬಹುದು, ನೋಡಬಹುದು. ಇನ್ನು ಹೃದಯವಂತ ಹಾಗೆ ಬುದ್ಧಿವಂತ ಜ್ಞಾನಿ ಇವರಿಗೆ ಇದರ ಕತೆ ಗೊತ್ತಿರ್ತದೆ, ಯಾಕಂದ್ರೆ ಅವರಿಗೆ ಅನುಭವಕ್ಕೆ ಬಂದಿರ್ತದೆ, ಅಥವಾ ಜ್ಞಾನಿ ಜ್ಞಾನದಲ್ಲಿ ನೋಡಿರ್ತಾನೆ. ಇಲ್ಲಿ ದೇಹಾಭಿಮಾನಿಗೆ ಮಾತ್ರ ಇಲ್ಲಿ ದೇವರನ್ನು ಕಲಿಸ್ಲಿಕ್ಕಿರುವುದು, ದೇವರನ್ನು ತಿಳಿಯಲಿಕ್ಕಿರುವುದು, ದೇವರನ್ನು ಅನುಭವಿಸ್ಲಿಕ್ಕಿರುವುದು. ಅದಕ್ಕೋಸ್ಕರ ನಮಗೆ ಭಜನೆ, ಪ್ರಾರ್ಥನೆ, ಕೀರ್ತನೆ, ಜಪ, ಧ್ಯಾನ, ಪೂಜೆ, ಭಜನೆ ಎಲ್ಲವನ್ನು ಅವ ಅಳವಡಿಸಿಕೊಂಡು ಒಂದು ಸನಾತನ ಧರ್ಮ ಅಲ್ಲಿಂದ ಇಲ್ಲಿಯ ತನಕ ಹರಿದುಕೊಂಡು ಬಂದಿದೆ. ಈಗ ನಾವು ಎಲ್ಲ ಕರ್ಮಗಳನ್ನು ಕಳಚಿಕೊಂಡು ಮತ್ತೆ ಸತ್ಯಯುಗಕ್ಕೆ, ಆ ಸತ್ಯಯುಗವನ್ನು ಅನುಭವಿಸಲಿಕ್ಕೆ ಎದ್ದು ನಿಲ್ಲಿಕ್ಕಿದೆ. ಅದಕ್ಕಾಗಿ ಈ ತುಳುವ ಗ್ರಾಮಗಳಲ್ಲಿ ಇರುವಂತಹ ಆಯಾಯ ಗ್ರಾಮದ ಶಕ್ತಿಗಳನ್ನು ಜಾಗೃತಗೊಳಿಸಲಿಕ್ಕಿದೆ. ತುಳುವೇಶ್ವರ ತುಳುವೇಶ್ವರನಾಗಿ ನಿಂತಾಗ ನಾಗಲೋಕಕ್ಕೆ ಒಂದು ಅಧಿಪತಿ ಬಂದಾಗ, ಯಾವಾಗ ನಾಗಲೋಕಕ್ಕೆ ಅಧಿಪತಿ ಬರ್ತಾನೋ ಮುಂದೆ ಇದೊಂದು ರಾಜ್ಯವಾಗಿ ಮಾರ್ಪಡಬಹುದು. ಅಲ್ಲಿಯ ತನಕ ನಾವು ಇನ್ನೊಬ್ಬರ ಅಡಿಯಾಳುಗಳಾಗಿ, ತೃಣ ಸಮಾನ ರಾಜಕಾರಣಿಗಳ ಕೈಗೊಂಬೆಗಳಾಗಿ ಬದುಕುವಂತ ಸ್ಥಿತಿ ಬರ್ತದೆ ನಮಗೆ. ನಾವು ನಾವಾಗಬೇಕು. ನಮ್ಮ ಈ ತೌಳವ ಸಂಸ್ಕೃತಿಯ ಆ ಮೂಲ ತತ್ವ ಏನಿದೆ ಅದು ನಮ್ಮೊಳಗೆ ಜಾಗೃತಗೊಳ್ಬೇಕು. ಈ ಎಲ್ಲ ಸ್ಥಿತಿಗಳು ಎಲ್ಲರೊಳಗೂ ಇದೆ. ಆ ಭಕ್ತಿಯ ಸ್ಥಿತಿಯನ್ನು, ನಂಬಿಕೆಯ ಸ್ಥಿತಿಯನ್ನು, ಭಾವನೆಯ ಸ್ಥಿತಿಯನ್ನು ತಮ್ಮೊಳಗೆ ಜಾಗೃತಗೊಳಿಸಿಕೊಳ್ಳಿ ಎಂದು ಹೇಳುತ್ತಾ, ಕೇಳಿದಂತ ನೋಡಿದಂತ ಎಲ್ಲ ಸಹೃದಯ ಬಂಧುಗಳಿಗೆ ಅನಂತ ಅನಂತ ಕೃತಜ್ಞತೆಗಳು, ಅನಂತ ಅನಂತ ಪ್ರಣಾಮಗಳು.
ಕೇಳಿದಂಥ ಎಲ್ಲ ಸಹೃದಯ ಬಂಧುಗಳು ಕೆಳಗಿರುವಂತಹ ಲೈಕ್ ಬಟನ್ ಅನ್ನು ಒತ್ತಿ ಪ್ರೋತ್ಸಾಹಿಸಬೇಕು. ಹಾಗೆ ಮುಂದಿನ ದಿನಗಳಲ್ಲಿ ಇಂಥದೇ ಹಲವು ಚಿಂತನೆಗಳನ್ನು ವೀಕ್ಷಿಸಲು ಬೆಲ್ ಬಟನ್ ಅನ್ನು ಒತ್ತಿ ಹಾಗೆ ಸಬ್ಸ್ಕ್ರೈಬ್ ಮಾಡಬೇಕಾಗಿ ವಿನಂತಿಸ್ತೇನೆ.